ಏನು ಕೂಲಿಂಗ್ ಗ್ಲಾಸ್ ಹಾಕೊಂಡಿದೀನಿ ಅಂತ ನೋಡ್ತಾ ಇದ್ದೀರಾ? ಮೆಡ್ರಾಸ್ ಐ ಅನ್ಕೊಂಡ್ರಾ? ಇಲ್ಲ, ಚೆನ್ನೈ. ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದ ಡೆವಿಲ್ ನೋಡಿ ಈ ಗೆಟಪ್ ಅಲ್ಲಿ ನಾವು ಬಂದಿದ್ದೀವಿ ರಿವ್ಯೂ ಕೊಡೋದಕ್ಕೆ. ಸ್ನೇಹಿತರೆ, ಯಾರೆಲ್ಲ ಡೆವಿಲ್ ನೋಡಿದೀರಿ ಇನ್ನೊಮ್ಮೆ ನೋಡ್ಕೊಂಡ್ ಬನ್ನಿ. ನಾನಂತೂ ಎರಡ್ ಸತಿ ನೋಡಿದೆ. ಮೊದಲನೇ ಸತಿ ಫಸ್ಟ್ ಡೇ ಫಸ್ಟ್ ಶೋ ನೋಡಿದಾಗ ರಿವ್ಯೂ ಮಾಡಕ್ ಆಗಿರ್ಲಿಲ್ಲ, ಬ್ಯುಸಿ ಇದ್ದೆ. ಸೊ ಇವತ್ತು ನಾನು ಸೆಕೆಂಡ್ ಟೈಮ್ ನೋಡ್ಕೊಂಡ್ ಬಂದೆ. ತುಂಬಾ ಚೆನ್ನಾಗಿ ಆರಾಮಾಗಿ ನೋಡ್ಕೊಂಡ್ ಬಂದೆ. ಸೂಪರ್ ಆಗಿತ್ತು ಮೂವಿ. ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದ ಡೆವಿಲ್, ಏನ್ ಡೈಲಾಗ್ ರೀ ಅದು, ಸೂಪರ್ ಡೈಲಾಗ್. ಒಂದೊಂದ್ ಡೈಲಾಗುನು ಆ BGM ಸಮೇತ ಬರುತ್ತಲ್ಲ, ನೋಡಕ್ಕೆ ರಟಟಟ ರಟಟಟ ಆ ರೇಂಜ್ಗೆ ಸೆಲೆಬ್ರಿಟೀಸ್ಗೆ ಹುಚ್ಚು ಹಿಡ್ಸೋ ರೇಂಜ್ಗೆ ಡೈಲಾಗ್ಸು, ಕಾಮಿಡಿ ಪ್ರತಿಯೊಂದನು, ಕ್ಲಾಸಿಗೆ ಕ್ಲಾಸು, ಮಾಸಿಗೆ ಮಾಸು, ಡಿ ಬಾಸು, ಆ ರೇಂಜ್ಗೆ ಸೆಲೆಬ್ರಿಟೀಸು ಹುಚ್ಚೆದ್ದು ಕುಣಿಯೋ ರೇಂಜ್ಗೆ ಒಂದೊಂದು ಡೈಲಾಗುನು ಇದೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ ಮಾತ್ರ. ನಮ್ಮ ಹೀರೋಯಿನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ, ಸೂಪರ್ ಆಗಿದ್ದಾರೆ. ರಚನಾ ರೈ ಅವರು ಒಳ್ಳೆ ಆಕ್ಟಿಂಗ್ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ. ಒಂದು ಏನ್ ಹೇಳ್ತಾರೆ, ಮ್ಯೂಸಿಕ್ ಇರ್ಬೋದು, ಅಂದ್ರೆ ಆ BGM ಏನು ಮ್ಯೂಸಿಕ್ ಕೊಟ್ಟಿದ್ದಾರೆ ದರ್ಶನ್ ಅವ್ರಿಗೆ. ಫಸ್ಟ್ ಆಫ್ ಆಲ್ ಅದನ್ನೇ ಹೇಳಲಿಲ್ಲ, ಡಿ ಬಾಸ್ ಹೆಂಗ್ ಕಾಣ್ತಾ ಇದ್ದಾರೆ ಅಂತ. ಆಸಮಾಗಿ ಕಾಣ್ತಾ ಇದ್ದಾರೆ. ನಾವು ಅದಕ್ಕೆ ಸೆಕೆಂಡ್ ಟೈಮ್ ಮೂವಿ ನೋಡಕ್ ಹೋಗುವಾಗ ಒಂದು ಕೂಲಿಂಗ್ ಗ್ಲಾಸ್ ಸೇರಿಸ್ಕೊಂಡು ಹೋಗ್ಬಿಟ್ಟಿದ್ವಿ, ಇರ್ಲಿ ನಮಗೂ ಒಂದ್ ಸ್ಟೈಲು ಡಿ ಬಾಸ್ ನೋಡ್ಕೊಂಡ್ ಬರಕ್ ಹೋಗುವಾಗ ಅಂತ ಹೇಳಿ. ಸೊ ಇದು ಬರೀ ರಿವ್ಯೂ ಅಲ್ಲ, ಓವರ್ ವ್ಯೂ. ಯಾಕಂದ್ರೆ ಎರಡ್ ಸತಿ ನೋಡಿದೀನಲ್ಲ, ಅದಕ್ಕೆ ಇದು ಓವರ್ ವ್ಯೂ. ಡೈಲಾಗ್ಸ್ ಒಂದ್ ಎರಡ್ ಮೂರ್ ನಾನೇ ಹೇಳ್ಬಿಟ್ಟಿದೀನಿ. ಸರಿ, ಈಗ ರಿವ್ಯೂ ಪಾಯಿಂಟ್ ಬರೋದು ಅಂತ ಆದ್ರೆ ಸ್ಟೋರಿನ ತುಂಬಾ ಚೆನ್ನಾಗೇ ತಗೊಂಡೋಗಿದ್ದಾರೆ. ಆದ್ರೆ ಇವತ್ತಿಗೆ ಬೇಕಾಗಿರುವಂತ ವಿಚಾರನೇ ಪಾಲಿಟಿಕ್ಸ್. ಪಾಲಿಟಿಕ್ಸ್ನ ನಾವು ಯಾವ ರೀತಿಯಾಗಿ ತಗೊಂಡೋಗ್ಬೇಕು ಆ ರೀತಿಯಾಗಿ ನಮ್ಮ ನಾಯಕರು ಇವತ್ತು ತಗೊಂಡೋಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಡೆವಿಲ್. The ಡೆವಿಲ್ ಹೇಳಿದ್ರೆ ಅಲ್ಲೇ ಮುಗ್ಧ ಹುಡುಗ ಕೃಷ್ಣ, ಡಬಲ್ ಆಕ್ಟಿಂಗ್ ನಮ್ಮ ದರ್ಶನ್ ಅವರು. ಇಲ್ಲ, ಜನರಿಗೆ ಇದ್ ಬೇಕಾಗಿರೋದು, ಡೆವಿಲ್ ಬೇಕಾಗಿಲ್ಲ. ಈ ರೀತಿಯಾದ ಒಂದು ಒಳ್ಳೆ ಆಡಳಿತ ಕೊಡುವಂತಹ ನಾಯಕ ಬೇಕು, ಜನರ ಜೊತೆ ಬೆರೆಯುವಂತ ನಾಯಕ ಬೇಕು ಅಂತ ಹೇಳಿ ತುಂಬಾ ಚೆನ್ನಾಗಿ ಕತೆನ ಹೆಣ್ಕೊಂಡು ಹೋಗಿದ್ದಾರೆ. ಬಹಳ ಸೂಪರ್ ಆಗಿದೆ. ನನಗಂತೂ ಈ ಎರಡೂ ಕ್ಯಾರೆಕ್ಟರು, ಅಂದ್ರೆ ದರ್ಶನ್ ಅವರು ಪ್ಲೇ ಮಾಡಿರುವಂತಹ ನೆಗೆಟಿವ್ ಅಂಡ್ ಏನು ಪಾಸಿಟಿವ್ ಹೀರೋ ಕ್ಯಾರೆಕ್ಟರ್, ಎರಡೂ ರೋಲುನು ಸಿಕ್ಕಾಪಟ್ಟೆ ಖುಷಿ ಕೊಡ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆಕ್ಟರ್ಸುನು ಕ್ಲಾಸ್ ಆಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಡೈಲಾಗ್ ಹೇಳೋದೇ ಮರ್ತೋಗ್ಬಿಟ್ಟೆ. ಯೂನಿವರ್ಸಲ್ ಲ್ಯಾಂಗ್ವೇಜ್ ಏನು ಇಂಗ್ಲಿಷ್ ಅನ್ಕೊಂಡ್ರಾ? ನೋ, ಬಾಸ್ ಹೇಳ್ತಾರೆ, it's money, money matters. ದುಡ್ಡಿದ್ರೆ ಏನ್ ಬೇಕಾದ್ರೂ ಕೊಂಡ್ಕೊಳ್ಬೋದು ಅನ್ನುವಂತ ಒಂದು ಆ ಸ್ಟೈಲ್ ಇದೆ ಅಲ್ಲ ಹೇಳೋದು, ಅದು ಸೂಪರ್ ಆಗಿದೆ.
ಸಿಕ್ಕಾಪಟ್ಟೆ ನಾನು ಆ ನೆಗೆಟಿವ್ ರೋಲ್ ನಾನೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ಕಣ್ರಿ. ಆ ನೆಗೆಟಿವ್ ರೋಲ್ ನಾನೇ ಪಾಸಿಟಿವ್ ರೋಲ್ ಮಾಡ್ಬಿಡ್ಬೇಕಿತ್ತು ಲಾಸ್ಟ್ ಅಲ್ಲಿ ಅಂತ ಕೂಡ ಅನ್ನಿಸ್ಬಿಡ್ತು ಎಲ್ಲೋ ಒಂದ್ ಕಡೆ. ಏನ್ ಸಖತ್ತಾಗಿದೆ. ಆ ರಚನಾ ರೈ ಜೊತೆಗೆ ನೆಗೆಟಿವ್ ರೋಲ್ ಅಲ್ಲಿ ಅವ್ರೊಂದ್ ಡೈಲಾಗ್ ಹೊಡಿತಾರೆ ದರ್ಶನ್ ಅವರು, ನಾನು ನೀನು ಬೆಟ್ಟದ ಮೇಲೆ ಒಂದ್ ಮನೆ ಮಾಡ್ಕೊಂಡು ಖುಷಿಯಾಗಿ ಸಂಸಾರ ಮಾಡ್ಕೊಂಡಿದ್ ಬಿಡೋಣ, ನಾನು ಆಟೋ ಓಡಿಸ್ಕೊಂಡ್ ಬರ್ತೀನಿ, ನೀನ್ ಮನೆಯಲ್ಲಿ ಕ್ಯೂಟಾಗಿ ಸಂಸಾರ ಮಾಡ್ಕೊಂಡಿರು, ನಮ್ ಸಂಸಾರಕ್ಕೆ ನಾನು ಡೆವಿಲು, ಇನ್ನೊಂದ್ ಮೂರ್ನಾಲ್ಕು ಪುಟ್ಟ ಡೆವಿಲ್ಗಳಿರ್ಲಿ ಅಂತ. ಸ್ವರ್ಗಕ್ಕೆ ಕಿಚ್ಚು ಹಚ್ಚಿದ ಡೆವಿಲ್, ಸೂಪರ್ ಡೈಲಾಗ್. ಆಕ್ಚುಲಿ ನಂಗೆ ಆ ನೆಗೆಟಿವ್ ರೋಲ್ ಮೇಲೇನೆ ಬಹಳ ಖುಷಿ ಅನಿಸ್ತಾ ಇತ್ತು. ಸಿಕ್ಕಾಪಟ್ಟೆ ಸೂಪರ್ ಆಗಿತ್ತು. ಈವನ್ ಪಾಸಿಟಿವ್ ರೋಲ್ ಇದೆಯಲ್ಲ, ಅದು ಪೊಲಿಟಿಷಿಯನ್ ಆಗಿ ಅವ್ರು ಮಾತಾಡ್ಬೇಕಾಗಿರೋ ಮಾತುಗಳು ಸಿಕ್ಕಾಪಟ್ಟೆ ಇಂಪ್ರೆಸಿವ್. ಒಬ್ಬ ಪೊಲಿಟಿಷಿಯನ್ ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು, ಜನಕ್ಕೆ ಏನ್ ಸಂದೇಶ ಕೊಡ್ಬೇಕು ಅನ್ನುವಂಥದ್ದನ್ನ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಕ್ಟಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್. ಕೃಷ್ಣ ಆಗಿ ಅವರು ಸಂಗೊಳ್ಳಿ ರಾಯನ ಡೈಲಾಗ್ ಹೇಳೋದಿರ್ಬೋದು, ಮೂವಿಯಲ್ಲಿ ಪ್ರತಿಯೊಂದನು ವಿಸಿಲ್ ಹಾಕೋ ಮೂಮೆಂಟ್ಸ್, ಪ್ರತಿ ಡೈಲಾಗುನು, ಆ BGM ಅಂತೂ ನಾನು ನಾಲ್ಕ್ ನಾಲ್ಕು ಸತಿ ನೋಡ್ಬೇಕೇನೋ ಅನ್ಸತ್ತ ಆ ಮೂವಿನ. ಆ BGM ನನ್ಗೆ ಅಷ್ಟು ಖುಷಿ ಆಯ್ತು. ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಆಸಮ್ ಕಣ್ರಿ. ಟಾ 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 ಆ ನಡ್ಕೊಂಡ್ ಬರುವಾಗ ದರ್ಶನ್ ಅವ್ರು ಏನೋ ಆಕ್ಟ್ ಮಾಡ್ಬೇಕು, ಡಾನ್ಸ್ ಮಾಡ್ಬೇಕು ಅಂತಾನೆ ಇಲ್ಲ, ನಡ್ಕೊಂಡು ಹೋದ್ರೇನೆ ಸಾಕು, ಆ ಸ್ಟೈಲಲ್ಲೇ ಜನ ಫಿದಾಗೋಗ್ಬಿಡ್ತಾರೆ. ಏನಂತೀರಾ? ನೀವಿನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ಇನ್ನೊಮ್ಮೆ ನೋಡ್ಕೊಂಡ್ ಬನ್ನಿ. ಇದು ಬರೀ ರಿವ್ಯೂ ಅಲ್ಲ, ಓವರ್ ವ್ಯೂ. ಯಾಕಂದ್ರೆ ನಾನು ಎರಡ್ ಸತಿ ನೋಡಿದೀನಿ. ಯಾರೆಲ್ಲ ಎರಡ್ ಸತಿ ನೋಡಿದೀರಿ ನೀವು ಕಮೆಂಟ್ ಹಾಕಿ, ನಿಮಗೆ ಯಾವ ಡೈಲಾಗ್ ಇಷ್ಟ ಆಯ್ತು ಆ ಡೈಲಾಗ್ ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀರಿ. ಅಂಡ್ ನಮ್ ಗಿಲ್ಲಿ ಡೈಲಾಗ್ ಹೇಳಲಿಲ್ಲ ಅಂದ್ರೆ ಹೇಗೆ? ಗಿಲ್ಲಿ ಡೈಲಾಗ್ ಅಂತೂ ಚಿಂದಿ, ಎಲ್ರು ನೋಡಿರ್ಬೋದು. ಎಲ್ರು ಈ ಅದು ಏನು ಟ್ರೈಲರ್ ಬಂದಾಗ್ಲೇನೆ ಅದು ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ವೈರಲ್ ಆಗಿ ಹೋಗ್ಬಿಟ್ಟಿದೆ. PC ಚೂರ್ AC ಹಾಕಮ್ಮ, ಸಿಕ್ಕಾಪಟ್ಟೆ ಸೆಕೆ ಅಂತ ಹೇಳುವಂಥದ್ದು. ಮತ್ತೆ ಕಂಟಿನ್ಯೂ ಮಾಡಿ ಬೇಬಿ IG baby ಅಂತ ಹೇಳೋದು, ಇವೆಲ್ಲ ನನ್ಗೆ ಸಿಕ್ಕಾಪಟ್ಟೆ ಇಂಪ್ರೆಸಿವ್ ಅನಿಸ್ತು. ಕಾಮಿಡಿ ಕೂಡ ತುಂಬಾ ಚೆನ್ನಾಗಿದೆ. ಕಾಮಿಡಿ ಆಕ್ಟರ್ಸ್ ಎಲ್ಲ ಆಲ್ಮೋಸ್ಟ್ ರಿಯಾಲಿಟಿ ಶೋಗಳಲ್ಲಿ, TV ಚಾನೆಲ್ಗಳಲ್ಲಿ ಕಾಮಿಡಿ ಕಿಲಾಡಿಗಳು ಇಲ್ಲ ಆಕ್ಟ್ ಮಾಡಿರೋರ್ನೆಲ್ಲ ಕರ್ಕೊಂಡು ಬಂದು ಪ್ರೋತ್ಸಾಹ ಮಾಡಿರೋ ಅಂಥದ್ದು. ಎವ್ರಿಥಿಂಗ್ ರಿಯಲಿ ಒಂಥರ ಈ ಟೀಮ್ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದೆ ಈ ಮೂವಿಯಲ್ಲಿ ಅಂತ ಹೇಳ್ಬೋದು. ಮತ್ತೆ ದರ್ಶನ್ ಅವ್ರನ್ನ ಎಲ್ಲಾ ಮೂವೀಸ್ಗಿಂತ ಇನ್ನೊಂದು ಲೆವೆಲ್ ಸೂಪರ್ ಆಗಿ ತೋರಿಸಿದಾರೆ ಕಣ್ರಿ. ನೆಕ್ಸ್ಟ್ ಲೆವೆಲ್. ಯಾರು ಆ ಕ್ಯಾಮ್ರಾಮ್ಯಾನ್ ಗೊತ್ತಿಲ್ಲ, ಕಣ್ಣಿಗೆ ಹಬ್ಬ ಮಾಡ್ಬಿಟ್ಟಿದ್ದಾರೆ. ಯಾರೆಲ್ಲ ಮೂವಿ ನೋಡ್ತಾರೆ, I treat.
I treat. ಇಲ್ಲ ನಾನೆಲ್ಲ ಕೂಲಿಂಗ್ ಗ್ಲಾಸ್ ಯಾವಾಗ್ಲೂ ಎಲ್ಲೋ ಟೂರ್ ಹೋದ್ರೆ ಅಥವಾ ಇನ್ಯಾವುದೋ ಒಂದು ಅಕೇಶನ್ಸ್ ಅಲ್ಲಿ ಮಾತ್ರ ವೇರ್ ಮಾಡ್ತೀನಿ. ಅರೆ ಇವತ್ತು ಸಿನಿಮಾ ನೋಡಕ್ ಸೆಕೆಂಡ್ ಟೈಮ್ ಹೋಗುವಾಗ ಹಾಕೊಂಡೋದೆ, ಯಾಕಂದ್ರೆ ದರ್ಶನ್ ಅಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ರು ಆ ಕೂಲಿಂಗ್ ಗ್ಲಾಸ್ ಹಾಕೊಂಡು. ಸಿಕ್ಕಾಪಟ್ಟೆ ಕ್ರೇಜಿ ಅನ್ನಿಸ್ತು ನನಗೆ. ಆ ಡ್ರೆಸ್ ಇರ್ಬೋದು, ಆ ಲೊಕೇಶನ್ಸ್ ಅವ್ರು ಶೂಟ್ ಮಾಡಿರೋದು ಎಲ್ಲಾನು ಸೂಪರ್ ಆಗಿದೆ. ಎನಿವೇಸ್ ಫ್ರೆಂಡ್ಸ್, ಈ ಮೂವಿಗೆ ನಾನು 10ಗೆ ಎಷ್ಟು ಕೊಡ್ತೀನಿ ಅಂತ ನೀವು ನನ್ನ ಕೇಳಿದ್ರೆ 9 ಕೊಡ್ತೀನಿ ಅಂತ ಹೇಳ್ತೀನಿ. ನೀವು ಈ ಮೂವಿ ನೋಡಿದ್ರೆ ನಿಮ್ ರಿವ್ಯೂಸ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂಡ್ ಸೆಲೆಬ್ರಿಟೀಸ್ ಎಂಜಾಯ್ ಮಾಡಿ ಈ ಮೂವಿನ ಅಂತ ಹೇಳ್ತಾ, thank you for watching this video. Thank you friends.